ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪ್ರತಿಯೊಬ್ಬ ಆದಾಯ ತೆರಿಗೆ ಕಟ್ಟುವಂಥ ಸಾರ್ವಜನಿಕ ಮಿತ್ರರೇ, ಆದಾಯ ತೆರಿಗೆ income tax ವಿಚಾರದಲ್ಲಿ ಒಂದು ಬಹುಮುಖ್ಯವಾದ ಮಾಹಿತಿಯನ್ನು ತಂದಿದ್ದೀನಿ. ಓಲ್ಡ್ ರಿಜಿಮ್ ಒಳ್ಳೇದಾ, ನ್ಯೂ ರಿಜಿಮ್ ಒಳ್ಳೇದಾ? ಇದರಿಂದ ನೌಕರರಿಗೆ ಹಾಗೂ ತೆರಿಗೆದಾರರಿಗೆ ಏನು ಲಾಭ ಆಗತ್ತೆ ಅನ್ನೋದ್ರ ಬಗ್ಗೆ ಕೇಂದ್ರ ಸರ್ಕಾರ ಒಂದು ಹೊರಡಿಸಿರುವಂಥ ಅಧಿಸೂಚನೆ, ಒಂದು ಜ್ಞಾಪನವನ್ನು ತೆಗೆದುಕೊಂಡು ಬಂದಿದ್ದೀನಿ. ಹತ್ತೊಂಬತ್ತು ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಈ ಆದೇಶವನ್ನು ಹೊರಡಿಸಿದೆ. ಹೊಸ ತೆರಿಗೆ ಪದ್ಧತಿಯನ್ನು ಅನು ಅನುಮತಿಸಿದ ಆದಾಯ ತೆರಿಗೆ ಮೇಲಿನ ಕಡಿತ ಹಾಗೂ ವಿನಾಯಿತಿ. ಓಲ್ಡ್ ರಿಜಿಮ್ ಅಥವಾ ನ್ಯೂ ರಿಜಿಮ್? ನ್ಯೂ ರಿಜಿಮಿಗೆ ಏನು ಅನ್ನೋ ಬೆನಿಫಿಟ್ ಇದೆ, ಓಲ್ಡ್ ರಿಜಿಮಿಗೆ ಏನೇನು ಬೆನಿಫಿಟ್ ಇದೆ, ಯಾವ್ದು ತಗೊಂಡ್ರೆ ನಮಗೆ ಉಪಯುಕ್ತ, ತೆರಿಗೆ ಉಳಿಯತ್ತೆ ಅನ್ನೋದ್ರ ಬಗ್ಗೆ ವಿವರವಾಗಿ ತಿಳಿಸಿದೆ. ಆದಾಯ ತೆರಿಗೆ ಆಡಳಿತ ಡಿಫಾಲ್ಟರ್ ತೆರಿಗೆ ಪದ್ಧತಿಯಾಗಿದ್ದು, ಈ ತೆರಿಗೆ ಪದ್ಧತಿಯಲ್ಲಿ ಹಳೆ ಪದ್ಧತಿ ಅಥವಾ ಹೊಸ ಪದ್ಧತಿ ಯಾವುದಾದ್ರೂ ನೀವು ಆಯ್ಕೆ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಹೊಸ ತೆರಿಗೆ ಪದ್ಧತಿ ಹೊಸ ತೆರಿಗೆ ಪದ್ಧತಿಯನ್ನು ಎರಡು ಸಾವಿರದ ಇಪ್ಪತ್ತು ರಂದು ಬಜೆಟ್ನಲ್ಲಿ ಪರಿಚಯ ಮಾಡಿದ್ರು. ಇದರಲ್ಲಿ ತೆರಿಗೆ ಸ್ಲ್ಯಾಬ್ಗಳನ್ನು ಬದಲಾಯಿಸಲಾಗಿತ್ತು, ತೆರಿಗೆ ರಿಯಾಯಿತಿ, ತೆರಿಗೆ ದರವನ್ನು ನೀಡಲಾಗಿತ್ತು. ಆದಾಗ್ಯೂ ಕೂಡ ಹೊಸ ತೆರಿಗೆ ನ್ಯೂ ಸ್ಲ್ಯಾಬಲ್ಲಿ ಏನಾದರೂ ನೀವು ಇನ್ಕಮ್ ಟ್ಯಾಕ್ಸನ್ನು ಆಯ್ಕೆ ಮಾಡ್ಕೊಂಡ್ರೆ ಅದರಲ್ಲಿ H R A, L T A, eighty C, eighty D ನ ಮತ್ತು ಹೆಚ್ಚಿನವುಗಳನ್ನು ವಿನಾಯಿತಿ ಮತ್ತು ಕಡಿತವನ್ನು ಪಡೆಯಲು ಸಾಧ್ಯ ಇಲ್ಲ. ಆದರೆ ಓಲ್ಡ್ ರಿಜಿಮಲ್ಲಾದರೆ ಇವೆಲ್ಲ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ, ಅಂದರೆ ನ್ಯೂ ರಿಜಿಮಲ್ಲಿ ಅವಕಾಶಗಳು ಇಲ್ಲ. ಹೊಸಗೆ ಹೊಸ ತೆರಿಗೆ ಪದ್ಧತಿಯಲ್ಲಿ ಹಲವಾರು ಲಕ್ಷಣಗಳಿದೆ. ಹೆಚ್ಚಿನ ತೆರಿಗೆ ವಿನಾಯಿತಿ ಮಿತಿ ಏಳು ಲಕ್ಷದವರೆಗೆ ಆದಾಯದಲ್ಲಿ ಮೇಲೆ ಪೂರ್ಣವಾದ ತೆರಿಗೆ ವಿನಾಯಿತಿಯನ್ನು ಪರಿಚಯಿಸಿದೆ. ಹಳೆಯ ಪದ್ಧತಿ ಆದರೆ ಐದು ಲಕ್ಷ ಇರುತ್ತೆ, ಹೊಸ ಪದ್ಧತಿ ಪ್ರಕಾರ ಏಳು ಲಕ್ಷ ಅಂತ ಪರಿಚಯಿಸಲಾಗಿದೆ. ಆದಾಗ್ಯೂ ಕೂಡ ಹಳೆ ಪದ್ಧತಿ ತೆರಿಗೆ ಪದ್ಧತಿಯಲ್ಲಿ ಐದು ಲಕ್ಷ ಅಂದರೆ ಹೊಸ ತೆರಿಗೆಯವರಿಗೆ ಏಳು ಲಕ್ಷದವರೆಗೂ ಹೊಸ ತೆರಿಗೆ ಪದ್ಧತಿಯನ್ನು ಸ್ಲ್ಯಾಬ್ಗಳನ್ನು ಇದು ಮಾಡಿದೆ. ಇಲ್ಲೊಂದು ಕೋಷ್ಟಕವನ್ನು ಕೊಟ್ಟಿದ್ದೀವಿ. ಸುಸ್ಥಿತ ತೆರಿಗೆ ಸ್ಲ್ಯಾಬ್ಗಳು ಹಾಗೂ ತೆರಿಗೆ ವಿನಾಯಿತಿ ಮೂರು ಲಕ್ಷಕ್ಕೆ ಹೆಚ್ಚಿಸಲಾಗಿದೆ. ನೋಡಿ, ಒನ್ ಟು ತ್ರೀ ಲ್ಯಾಕ್ಸು ಶೂನ್ಯ, ಐದು ಲಕ್ಷದವರೆಗೂ ಐದು ಲಕ್ಷ, ಮೂರು ಲಕ್ಷದಿಂದ ಏಳು ಲಕ್ಷದವರೆಗೂ ಐದು ಪರ್ಸೆಂಟು, ಏಳು ಲಕ್ಷದಿಂದ ಹತ್ತು ಲಕ್ಷದವರೆಗೂ ಹತ್ತು ಪರ್ಸೆಂಟು, ಇಪ್ಪತ್ತು ಲಕ್ಷ ಹತ್ತು ಲಕ್ಷದಿಂದ ಹನ್ನೆರಡು ಲಕ್ಷದವರೆಗೂ ಹದಿನೈದು ಪರ್ಸೆಂಟು, ಹನ್ನೆರಡು ಲಕ್ಷದಿಂದ ಹದಿನೈದು ಲಕ್ಷದವರೆಗೂ ಇಪ್ಪತ್ತು ಪರ್ಸೆಂಟು, ಹದಿನೈದು ಲಕ್ಷಕ್ಕೂ ಹೆಚ್ಚಿದ್ರೆ ಅದು ಮೂವತ್ತು ಪರ್ಸೆಂಟು ಇರುತ್ತೆ. ಇದರಲ್ಲಿ ಸ್ಲ್ಯಾಬ್ ಆದಾಯ ತೆರಿಗೆ ಸ್ಟ್ಯಾಂಡರ್ಡ್ ಡಿಡಕ್ಷನ್ನ ಐವತ್ತು ಸಾವಿರ ಮಾತ್ರ ಹಳೆ ಪದ್ಧತಿಯಲ್ಲಿ ಅಡಿಯಲ್ಲಿ ಅವೈಲೇಬಲ್ ಹೊಸ ತೆರಿಗೆ ಪದ್ಧತಿಗೂ ವಿವರಿಸಲಾಗಿದೆ.
ಈ ಪದ್ಧತಿಯಂತೆ ಹೊಸ ಆಡಳಿತಕ್ಕೆ ಹೊಸ ಸ್ಲ್ಯಾಬಿಗೆ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಅನ್ನು ಎಪ್ಪತ್ತೈದು ಲಕ್ಷಕ್ಕೆ ಏರಿಸಲಾಗಿದೆ. ಅದೇ ಹಳೆ ತೆರಿಗೆ ಪದ್ಧತಿಯಲ್ಲಿ ನಿಮಗೆ ಕೇವಲ ಒಂದೂವರೆ ಲಕ್ಷ ಪಡೆದುಕೊಳ್ಳೋಕ್ಕೆ ಅವಕಾಶ ಇತ್ತು. ಕುಟುಂಬ ಪಿಂಚಣಿ ಕುಟುಂಬ ಪಿಂಚಣಿ ಪಡೆಯುವವರಿಗೆ ಹದಿನೈದು ಸಾವಿರ ಅಥವಾ ಪಿಂಚಣಿಯ ಮೂರನೇ ಒಂದು ಭಾಗದಷ್ಟು ಕಡಿತ ಮಾಡಬಹುದು. ಯಾವುದು ಕಡಿಮೆಯೋ ಅದನ್ನು ಇದು ಮಾಡ್ತಾರೆ. ಅದನ್ನು ಕೂಡ ಈಗ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಅನ್ನು ಹೆಚ್ಚಳ ಮಾಡಲಾಗಿದೆ. ನಿವ್ವಳ ಅಧಿಕ ನಿವ್ವಳ ಮೌಲ್ಯದ ವ್ಯಕ್ತಿಗಳಿಗೆ ಕಡಿಮೆಯಾದ ಸರ್ಚ್ ಐದು ಕೋಟಿಗಿಂತ ಹೆಚ್ಚಿನ ಆದಾಯದ ಮೇಲೆ ಇದ್ದಂಥ ಸರ್ಚ್ ಟ್ಯಾಕ್ಸು ಮೂವತ್ತೇಳು ಪರ್ಸೆಂಟಿಂದ ಇಪ್ಪತ್ತೈದು ಪರ್ಸೆಂಟಕ್ಕೆ ಇಳಿ ಇಳಿಸಲಾಗಿದೆ. ಹೆಚ್ಚಿನ ರಜೆ ಎನ್ಕ್ಯಾಶ್ಮೆಂಟಿಗೆ ವಿನಾಯಿತಿ ಕೊಟ್ಟಿದೆ, ಇ ಎಲ್ ಎನ್ಕ್ಯಾಶ್ಮೆಂಟಿಗೆ. ಸರ್ಕಾರಿ ಉದ್ಯೋಗ ಎತ್ತರ ಉದ್ಯೋಗಿಗಳಿಗೆ ವಿನಾಯಿತಿ ಮಿತಿಯನ್ನು ಮೂರು ಲಕ್ಷದಿಂದ ಇಪ್ಪತ್ತೈದು ಲಕ್ಷಕ್ಕೆ ಹೆಚ್ಚಿಸಲಾಗಿದೆ. ಹಳೆ ತೆರಿಗೆ ಪದ್ಧತಿ ಹೊಸ ಹಳೆ ತೆರಿಗೆ ಆಡಳಿತವನ್ನು ಪರಿಚಯಿಸುವ ಮತ್ತು ಮೊದಲು ಚಾಲ್ತಿಯಲ್ಲಿದ್ದ ತೆರಿಗೆ ಸೆಸ್ಗಳಿಗೆ ಸಂಬಂಧಿಸಿದಂತೆ ಆಡಳಿತದಲ್ಲಿ ಎಪ್ಪತ್ತಕ್ಕಿಂತ ಹೆಚ್ಚು ವಿನಾಯಿತಿ ಮತ್ತು ಕಡಿತವನ್ನು ಸೇರಿಸಿದೆ. ಜನಪ್ರಿಯ ಹಾಗೂ ಉದಾರ ಕಡಿತವನ್ನು ಓಲ್ಡ್ ಸ್ಲ್ಯಾಬ್ ಅವರಿಗೆ ಏಯ್ಟಿ ಸಿ ತೆರಿಗೆ ಆಗಿದೆ, ಏಯ್ಟಿ ಸಿನಲ್ಲಿ ಇರುತ್ತೆ. ಇದು ತೆರಿಗೆ ಆದಾಯವನ್ನು ಒಂದೂವರೆ ಲಕ್ಷದವರೆಗೂ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಅನ್ನು ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ. ತೆರಿಗೆದಾರರು ಹಳೆಯ ಮತ್ತು ಹೊಸ ಪದ್ಧತಿ ನಡುವೆ ಯಾವುದನ್ನು ಬೇಕಾದರೂ ಆಯ್ಕೆ ಮಾಡ್ಕೊಳ್ಳೋಕ್ಕೆ ಅವಕಾಶವನ್ನ ಕೊಟ್ಟಿದೆ. ಹೊಸ ತೆರಿಗೆ ಪದ್ಧತಿ ಪ್ರಕಾರ ಯಾವ್ದ್ಯಾವುದಕ್ಕೆ ವಿನಾಯಿತಿ ಇದೆ ಅನ್ನೋದು ನೋಡೋದಾದ್ರೆ, ಕಚೇರಿ ಕರ್ತವ್ಯ ನಿರ್ವಹಣೆಯ ಸಾಗಾಣಿಕೆ ಭತ್ತ ಅಂದರೆ ಟಿ ಎ ಬಿಲ್, ಪ್ರಯಾಣ, ವರ್ಗಾವಣೆ, ಪ್ರವಾಸ ವೆಚ್ಚಕ್ಕೆ ಯಾವುದೇ ಭತ್ಯೆ, ವಿಕಲಚೇತನ ಉದ್ಯೋಗಿಗಳಿಗೆ ಮೂರು ಸಾವಿರದ ಇನ್ನೂರು ರೂಪಾಯಿವರೆಗೂ ಸಾರಿಗೆ ಭತ್ಯೆ ಡಿಡಕ್ಷನ್ ಮಾಡ್ಕೊಬೋದು. ಕರ್ತವ್ಯ ಸ್ಥಳದಿಂದ ಗೈರು ಹಾಜರಾದ ಕಾರಣದಲ್ಲಿ ಉಂಟಾದಂತಹ ವೆಚ್ಚವನ್ನು ಪೂರೈಸುವಂಥ ದೈನಂದಿನ ಭತ್ಯೆಗಳು ಡಿ ಎ, ಸಮವಸ್ತ್ರ ಖರೀದಿ ಅಥವಾ ನಿರ್ವಹಣಾ ವೆಚ್ಚವನ್ನು ಪೂರೈಸಿದ ಯಾವುದೇ ಭತ್ಯೆಗಳನ್ನು ತೆಗೆದುಕೊಳ್ಳಬಹುದು. Encashment ten within bracket ten A A gratuity ಪಡ್ಕೊಂಡ್ರೆ ten within bracket ten ಪ್ರಕಾರ ಅವಕಾಶ ಇದೆ. ಜೀವ ವಿಮೆ ಪಾಲಿಸಿಯಿಂದ ಪಡೆದಂಥ ಮೊತ್ತಕ್ಕೆ ಡಿಡಕ್ಷನ್ ಇದೆ.
ಪಿಂಚಣಿ ಕಮ್ಯುಟೇಷನ್, ಮಾನ್ಯತೆ ಪಡೆದ ಭವಿಷ್ಯ ನಿಧಿ ಇಂದ ಪಡೆದ ಬಡ್ಡಿಗೆ ಯಾವುದೇ ಆದಾಯ ತೆರಿಗೆ ಇರೋದಿಲ್ಲ. ಕುಟುಂಬ ಪಿಂಚಣಿ ಮೇಲಿನ ಪ್ರಾಮಾಣೀಕೃತ ಕಡಿತಗಳಿಗೆ ಯಾವುದೇ ಆದಾಯ ತೆರಿಗೆ ಡಿಡಕ್ಷನ್ನಲ್ಲಿ ಸೇರಿಸ್ಕೊಬೋದು. ಅಗ್ನಿವೀರ್ ಕಂಪಸ್ ಫಂಡು ನಲ್ಲಿ ಇರುವಂಥ ಠೇವಣಿಗಳಿಗೆ ಯಾವುದೇ ಇನ್ಕಮ್ ಪಡೆದ್ರೆ ಅದಕ್ಕೆ income tax ಇರಲ್ಲ. ಉದ್ಯೋಗಿಗಳು ಉದ್ಯೋಗದಾತರ ಕೊಡುಗೆ ಎನ್ ಪಿ ಎಸ್ ಖಾತೆಗಳಿಗೆ ಏಯ್ಟಿ ಡಿ ಡಿ ಸಿ ಪ್ರಕಾರ ಯಾವುದೇ ಅವಕಾಶಗಳು ತೆರಿಗೆಯನ್ನು ವಿನಾಯಿತಿ ಪಡೆಯೋಕ್ಕೆ ಅವಕಾಶ ಇದೆ. ಅದೇ ರೀತಿ ಹೊಸ ಪದ್ಧತಿ ಮತ್ತು ಹಳೆ ಪದ್ಧತಿಯಲ್ಲಿ ಯಾವ್ಯಾವುದನ್ನು ಮಾಡ್ಕೊಬೋದು, ಯಾವ್ದು ಮಾಡ್ಕೊಬಾರ್ದು ಅನ್ನೋದ್ರ ಬಗ್ಗೆ ವಿವರವಾಗಿ ಕೊಟ್ಟಿದೆ. ಕಡಿತ eighty C, E P F, L I C, E L S S, P P F, F D, ಮಕ್ಕಳ ಬೋಧನಾ ಶುಲ್ಕ ಹಳೆ ಪದ್ಧತಿಯಲ್ಲಿದೆ, ಹೊಸ ಪದ್ಧತಿಯಲ್ಲಿ ಅವಕಾಶ ಮಾಡ್ಕೊಳ್ಳೋಕ್ಕೆ, ಹೊಸ ಸ್ಲಾಬಲ್ಲಿ ಅವಕಾಶ ಮಾಡ್ಕೊಳ್ಳೋಕ್ಕೆ ಇಲ್ಲ. ಎನ್ ಪಿ ಎಸ್ ಉದ್ಯೋಗಿಗಳ ಸ್ವಂತ ಕೊಡುಗೆ ಹೊಸ ಪದ್ಧತಿಯಲ್ಲಿ ಇದೆ, ಹಳೆ ಪದ್ಧತಿಯಲ್ಲಿ ಇಲ್ಲ. ಎನ್ ಪಿ ಎಸ್ ಉದ್ಯೋಗದಾತರ ಕೊಡುಗೆ ಹಳೆ ಪದ್ಧತಿಯಲ್ಲಿ ಇದೆ, ಹೊಸ ಪದ್ಧತಿಯಲ್ಲೂ ಇದೆ. ವೈದ್ಯಕೀಯ ವಿಮೆಗಳ ಪ್ರೀಮಿಯಂ ಏಯ್ಟಿ ಡಿ ಅದು ಹಳೆ ಪದ್ಧತಿಯಲ್ಲಿದೆ, ಹೊಸ ಪದ್ಧತಿಯಲ್ಲಿ ಇಲ್ಲ. ಅದೇ ರೀತಿ ಅಂಗವಿಕಲ ವ್ಯಕ್ತಿಗಳು ಏಯ್ಟಿ ಯುನಲ್ಲಿ ಹಳೆ ಪದ್ಧತಿಯಲ್ಲಿದೆ, ಹೊಸ ಪದ್ಧತಿಯಲ್ಲಿ ಇಲ್ಲ. ಈ ಎಲ್ಲ ಅಂಶಗಳನ್ನು ತಾವು ಪರಿಶೀಲನೆ ಮಾಡಿ. ಓಲ್ಡ್ ಸ್ಲ್ಯಾಬ್ ಒಳ್ಳೆಯದೋ ನ್ಯೂ ಸ್ಲ್ಯಾಬ್ ಒಳ್ಳೆಯದೋ, ಓಲ್ಡ್ ಸ್ಲ್ಯಾಬಿಂದ ತೆರಿಗೆಯನ್ನು ಕಡಿಮೆ ಮಾಡ್ಕೊಬೋದು ಅಥವಾ ನ್ಯೂ ಸ್ಲ್ಯಾಬಲ್ಲಿ ಹೋದರೆ ತೆರಿಗೆ ಕಡಿಮೆ ಮಾಡ್ಕೊಬೋದು ಅನ್ನೋದ್ರ ಬಗ್ಗೆ ನಿಮ್ಮ ಆದಾಯ ತೆರಿಗೆ ಚಾರಿಟರಿ ಅಕೌಂಟರ್ ಹತ್ರ ಡಿಸ್ಕಸ್ ಮಾಡಿ. ಯಾವ್ಯಾವುದಕ್ಕೆ ಯಾವ್ಯಾವ ಕೊಡುಗೆಗಳನ್ನು ಕೊಟ್ಟರೆ ಯಾವ ಎಲ್ಲಿ ತೆರಿಗೆ ಕಡಿಮೆ ಬರುತ್ತೆ ಅನ್ನೋದ್ರ ಬಗ್ಗೆ ವಿವರವಾಗಿ ಮಾಹಿತಿಯನ್ನು ತೆಗೆದುಕೊಳ್ಳಿ. ಇದರ ಆದೇಶ ಪ್ರತಿಯನ್ನು ನಿಮಗಾಗಿ ಹಾಕಿದ್ದೀನಿ, ದಯವಿಟ್ಟು ನೋಡ್ಕೊಳ್ಳಿ. ಯಾರಿಗಾದರೂ ಇದರ ಪಿ ಡಿ ಎಫ್ ಬೇಕಿದ್ದರೆ ಅವರು ಕಾಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಮೊಬೈಲ್ ನಂಬರನ್ನು ಹಾಕಿದ್ರೆ ಅಲ್ಲಿ ನಿಮಗೆ ಕಾಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ವಾಟ್ಸಪ್ ಮೂಲಕ ಪಿ ಡಿ ಎಫ್ ಕಳಿಸ್ತೀನಿ. ಈ ಮಾಹಿತಿ ತಮಗೇನಾದ್ರು ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.